ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬುರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದರು ಸುಬ್ಬಯ್ಯ ಶ್ರೇಷ್ಠಿಯ ಸಾಲ ತೀರಿಸಿದ್ದು ಹಾಗೂ ಬಾಪನ್ನಾರ್ಯರು ಮತ್ತು ಅಪ್ಪಲರಾಜ ಶರ್ಮರೊಂದಿಗೆ ಸಂವಾದದ ಪ್ರಸಂಗವೆಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪಾದಗಯ ತೀರ್ಥವಿರುವ ಪೀಠಿಕಾಪುರದಲ್ಲಿ ಸುಬ್ಬಯ್ಯ ಶ್ರೇಷ್ಠಿ ಹೆಸರಿನ ವ್ಯಾಪಾರಸ್ಥನಿದ್ದ. ಅವನು ದೂರ ದೂರದ ಪಟ್ಟಣಗಳಿಗೆ ಹೋಗಿ ವ್ಯಾಪಾರ ಮಾಡುತ್ತಿದ್ದ. ವ್ಯಾಪಾರ ಚೆನ್ನಾಗಿ ಸಾಗುತ್ತಿತ್ತು. ಆಗಾಗ ಮಲಯಾಳ ದೇಶದ ಪಾಲ್ಕಾಡ ಎಂಬ ಪಟ್ಟಣದ ಬಿಲ್ವಮಂಗಳ ಎಂಬ ಬ್ರಾಹ್ಮಣನೊಂದಿಗೆ ಕಾಂಚೀಪುರಕ್ಕೆ ವ್ಯಾಪಾರಕ್ಕಾಗಿ ಹೋಗುತ್ತಿದ್ದ. ಬರಬರುತ್ತಾ ಅವರಿಬ್ಬರ ಮುತ್ತು ಹವಳದ ವ್ಯಾಪಾರ ಬಲು ಜೋರಾಗಿ ಸಾಗತೊಡಗಿತ್ತು. ಆದರೆ ಅವರಿಗೊಂದು ದುರ್ವ್ಯಸನದಿಂದಾಗಿ ಅವರು ವೇಶ್ಯಾಸಂಗವನ್ನು ಮಾಡಿ ಹಾಳಾಗತೊಡಗಿದರು. ಒಮ್ಮೆ ಅರಬ್ಬರೊಂದಿಗೆ ವ್ಯಾಪಾರ ಮಾಡುವಾಗ ಇವರಿಂದ ಸಾಕಷ್ಟು ಹಣವನ್ನು ಪಡೆದ ಅರಬ್ಬರು ಇವರಿಗೆ ಕಳಪೆ ವಸ್ತುಗಳನ್ನು ಕೊಟ್ಟರು. ಅದರಿಂದಾಗಿ ಇವರಿಗೆ ವ್ಯಾಪಾರದಲ್ಲಿ ಬಹಳ ನಷ್ಟವಾಯಿತು. ಅದರಿಂದಾಗಿ ಸುಬ್ಬಯ್ಯ ಶ್ರೇಷ್ಠಿಯ ಆಸ್ತಿಯೆಲ್ಲವೂ ಹೋಯಿತು. ನಂತರ ಮಾನಸಿಕ ತೊಂದರೆಯಿಂದಾಗಿ ಸುಬ್ಬಯ್ಯ ಶ್ರೇಷ್ಠಿಯ ಹೆಂಡತಿ ತೀರಿಕೊಂಡಳು. ಇದಾದ ಸ್ವಲ್ಪ ದಿನಗಳ ಬಳಿಕ ಇದ್ದೊಬ್ಬ ಮಗನೂ ಅಕಾಲಿಕ ಮರಣಕ್ಕೆ ತುತ್ತಾದ. ನಂತರ ಅವನು ಪೀಠಿಕಾಪುರದಲ್ಲೇ ಚಿಕ್ಕದಾಗಿ ವ್ಯಾಪಾರ ನಡೆಸುತ್ತಿದ್ದ. ಹೀಗಿರಲು ಅತ್ತ ಒಮ್ಮೆ ಶ್ರೀಪಾದರ ತಂದೆಯಾದ ಅಪ್ಪಲರಾಜ ಶರ್ಮರ ಮನೆಗೆ ಅಯನವಿಲ್ಲಿ ಆಯನವಿಲ್ಲಿ ಗ್ರಾಮದಿಂದ ನೆಂಟರಿಷ್ಟರು ಬಂದರು. ಅವರಿಗೆ ಊಟಕ್ಕೆಂದು ಏರ್ಪಾಡು ಮಾಡಲು ಅಪ್ಪಲರಾಜರ ಬಳಿ ಹಣವಿರಲಿಲ್ಲ. ನಿರ್ವಾಹವಿಲ್ಲದೆ ಒಂದು ವರಾಹ ಬೆಲೆಯ ಸಾಮಾನುಗಳನ್ನು ಸುಬ್ಬಯ್ಯ ಶ್ರೇಷ್ಠಿ ಅಂಗಡಿಯಿಂದ ಉದುರಿಯಾಗಿ ಅಂದರೆ ಸಾಲವಾಗಿ ಪಡೆದುಕೊಂಡು ಹೋದರು. ಮುಂದೆ ಹಲವು ದಿನಗಳು ಕಳೆದರೂ ಅಪ್ಪಲರಾಜ ಶರ್ಮರಿಗೆ ಆ ಸಾಲ ಮುಟ್ಟಿಸಲಾಗಲಿಲ್ಲ. ಅತ್ತ ಸುಬ್ಬಯ್ಯ ಶ್ರೇಷ್ಠಿಯು ಅದಕ್ಕೆ ಬಡ್ಡಿಗೆ ಬಡ್ಡಿ ಹಾಕಿ ಸ್ವಲ್ಪ ಸುಳ್ಳು ಲೆಕ್ಕವನ್ನು ಸೇರಿಸಿ ಅದಕ್ಕೆ ಹತ್ತು ವರಹಗಳೆಂದು ಬರೆದು ರಾಜಶರ್ಮರಿಗೆ ಮೇಲಿಂದ ಮೇಲೆ ಕೇಳಹತ್ತಿದ. ರಾಜಶರ್ಮರಿಗೆ ಮನೆ ಮಾರು ಇಲ್ಲದಿರುವಂತೆ ಮಾಡುವುದು ಕೂಡ ಸುಬ್ಬಯ್ಯನ ದುರುದ್ದೇಶವಾಗಿತ್ತು. ಅವನ ದುರ್ವರ್ತನೆಯನ್ನು ಕಂಡ ವೆಂಕಟಪ್ಪಯ್ಯ ಶ್ರೇಷ್ಠಿಯು ಅವನನ್ನು ಕುರಿತು, ಎಲೈ ದುರಾತ್ಮ, ದನದ ಮದದಿಂದ ನಮ್ಮ ಕುಲಪುರೋಹಿತರನ್ನು ಛೇಡಿಸುತ್ತಿದ್ದೀಯಾ? ಅಗ್ನಿಹೋತ್ರಕ್ಕಿಂತಲೂ ಪವಿತ್ರರಾದ ರಾಜಶರ್ಮರನ್ನು ನೀನು ಈ ರೀತಿ ಹಿಂಸಿಸುವುದರಿಂದಾಗಿ ನಿನಗೆ ರೌರವಾದಿ ನರಕ ತಪ್ಪದು, ಎಚ್ಚರ ಎಂದರು.
ಆದರೂ ಕೂಡ ಸುಬ್ಬಯ್ಯನು ಗರ್ವದಿಂದ, ವೆಂಕಟಪ್ಪಯ್ಯನವರೇ, ನನ್ನ ಸಾಲ ತೀರಿಸಲು ರಾಜಶರ್ಮರ ಮಕ್ಕಳಲ್ಲಿ ಯಾರಾದರೂ ನನ್ನ ಅಂಗಡಿಯಲ್ಲಿ ದುಡಿಯಲಿ ಅಥವಾ ನೀವೇ ದುಡಿದರೂ ಸಾಕು ಎನ್ನಲು ವೆಂಕಟಪ್ಪಯ್ಯನ ಕಣ್ಣಿಗೆ ನೀರು ಬರುತ್ತದೆ. ಆ ಕಣ್ಣೀರನ್ನು ಒರೆಸುತ್ತಾ ಮೂರು ವರ್ಷದ ಬಾಲಕ ಶ್ರೀಪಾದರು ಸುಬ್ಬಯ್ಯನ ಕಡೆ ದುರದುರನೆ ನೋಡುತ್ತಾ, ಏ ಸುಬ್ಬಯ್ಯ, ನಡೆ, ನಾನು ನಿನ್ನ ಅಂಗಡಿಯಲ್ಲಿ ದುಡಿಯಲು ಸಿದ್ಧನಿದ್ದೇನೆ. ಆದರೆ ನಿನ್ನ ಸಾಲ ತೀರಿದ ಬಳಿಕ ಲಕ್ಷ್ಮೀ ನಿನ್ನಲ್ಲಿ ನಿಲ್ಲುವುದಿಲ್ಲ, ಎಚ್ಚರಿಕೆ ಎಂದು ನುಡಿಯಲು ಅದಕ್ಕೂ ಯೋಚಿಸದ ಸುಬ್ಬಯ್ಯನು, ಏನಾಗುತ್ತದೆ ನೋಡೋಣ ನಡೆ ಎಂದು ಸೃಷ್ಟಿಕರ್ತನಾದ ಜಗದ್ರಕ್ಷಕನೇ ಈ ಭುವಿಗೆ ಅವತರಿಸಿ ಬಂದ ಬಾಲಕ ಶ್ರೀಪಾದರಿಗೆ ತನ್ನ ಅಂಗಡಿಯ ಕೆಲಸಕ್ಕಾಗಿ ಕರೆದುಕೊಂಡು ಹೋಗುತ್ತಾನೆ. ಜೊತೆಗೆ ಬಂದ ವೆಂಕಟಪ್ಪಯ್ಯ ಶ್ರೇಷ್ಠಿಯು, ಅಯ್ಯ, ಶ್ರೀಪಾದನ ಬದಲಾಗಿ ನಾನು ಕೆಲಸ ಮಾಡುತ್ತೇನೆ ಎಂದ. ಅದಕ್ಕೆ ಸುಬ್ಬಯ್ಯ ಒಪ್ಪಲಿಲ್ಲ. ಅತ್ತ ಅದೇ ಸಮಯಕ್ಕೆ ಜಟಾಧಾರಿಯಾದ ಸನ್ಯಾಸಿಯೊಬ್ಬನು ಸುಬ್ಬಯ್ಯನ ಅಂಗಡಿ ಎಲ್ಲಿ ಎಂದು ಕೇಳುತ್ತಾ ಬಂದ. ಸುಬ್ಬಯ್ಯ, ಇದೇ ನನ್ನ ಅಂಗಡಿ ಎಂದ. ಆಗ ಅವನು ನನಗೊಂದು ತುರ್ತಾಗಿ ತಾಮ್ರದ ಪಾತ್ರೆ ಬೇಕೆಂದು ಕೇಳಿದ. ಆಗ ಸುಬ್ಬಯ್ಯನ ಅಂಗಡಿಯಲ್ಲಿ ಮೂವತ್ತೆರಡು ಪಾತ್ರೆಗಳಿದ್ದರು. ಆ ಸನ್ಯಾಸಿಗೆ ಒಂದೇ ಪಾತ್ರೆ ಇದೆ, ಅದಕ್ಕೆ ಹತ್ತು ವರಹ ಕೊಟ್ಟರೆ ಕೊಡುತ್ತೇನೆ ಎಂದು ನುಡಿದ. ಅದಕ್ಕೆ ಅವನು ಒಪ್ಪಿದ. ಆದರೆ ಒಂದೇ ಒಂದು ಷರತ್ತು, ಅದೇನೆಂದರೆ ಶ್ರೀಪಾದನನ್ನು ವೆಂಕಟಪ್ಪನ ಮಡಿಲಲ್ಲಿ ಮಲಗಿಸಿ ಶ್ರೀಪಾದರ ಕೈಯಿಂದ ಆ ತಾಮ್ರದ ಪಾತ್ರೆ ಕೊಡಿಸಬೇಕು ಎಂದ. ಅದಕ್ಕೆ ಶ್ರೀಪಾದರೂ ಒಪ್ಪಿ ಹಾಗೆ ಮಾಡಲು ಆ ಸನ್ಯಾಸಿಯು ಶ್ರೀಪಾದರ ದರ್ಶನ ಪಡೆದು ಅತ್ತ ಸುಬ್ಬಯ್ಯನಿಗೆ ಹತ್ತು ವರಹಗಳನ್ನು ನೀಡಿ ಅಲ್ಲಿಂದ ಕಾಲು ಕೆತ್ತಿದ. ನಂತರ ಸುಬ್ಬಯ್ಯನು ತನ್ನ ಅಂಗಡಿಯಲ್ಲಿ ನೋಡಲು ಒಂದೇ ಒಂದು ಪಾತ್ರೆ ಉಳಿದಿತ್ತು. ಇತ್ತ ಮುಂದೆ ಇತ್ತ ಬಾಲಕ ಶ್ರೀಪಾದರು, ಏ ಸುಬ್ಬಯ್ಯ, ನಿನ್ನ ಸಾಲ ತೀರಿತು ಎಂದು ಹೇಳಿ ತಾತನ ಮಡಿಲೇರಿ ಮನೆಗೆ ಹೊರಟರು. ಮುಂದೆ ಅವನಿಗೆ ಕರಾಳ ಬಡತನ ಆವರಿಸುತ್ತದೆ. ಶ್ರೀಪಾದರು ತನ್ನ ವಿಚಿತ್ರವಾದ ಲೀಲೆಯ ಮೂಲಕ ತನ್ನ ತಂದೆಯನ್ನು ಸಾಲದಿಂದ ಋಣಮುಕ್ತರನ್ನಾಗಿ ಮಾಡಿದ ಸುದ್ದಿಯು ಪೀಠಿಕಾಪುರದಲ್ಲೆಲ್ಲ ಹರಡಿತ್ತು. ಮೂರು ವರ್ಷದ ಬಾಲಕ ಸಾಕ್ಷಾತ್ ದತ್ತಾತ್ರೇಯನೇ ಆಗಿರುವನೆಂದು ಎಲ್ಲರೂ ಕೊಂಡಾಡಿದರು. ಮಾರನೇ ದಿನ ವೆಂಕಟಪ್ಪಯ್ಯ ಶ್ರೇಷ್ಠಿ, ನರಸಿಂಹವರ್ಮರು, ಅಪ್ಪಲರಾಜ ಶರ್ಮ ಹಾಗೂ ಸುಮತಿ ಸಹಿತವಾಗಿ ಶ್ರೀಪಾದರು ಅರುಣ ವರ್ಣದಲ್ಲಿ, ಅಂದರೆ ಮುಂಜಾನೆ ಸಮಯದಲ್ಲಿ ಸಂಧಿಸಲು ಎಲ್ಲರೂ ಶಿವಾರಾಧನೆಯಲ್ಲಿ ತೊಡಗಿದರು. ಆರಾಧನೆಯ ನಂತರ ಮೂರು ವರ್ಷದ ಬಾಲಕ ಶ್ರೀಪಾದರು ಸಾಲ ತೀರಿಸಿದ ಬಗ್ಗೆ ಗಹನವಾದ ಚರ್ಚೆಯಲ್ಲಿ ತೊಡಗಿದರು. ಆಗ ಶ್ರೀಪಾದರು ತಾಯಿಯ ತೊಡೆಯ ಮೇಲೆ ಕುಳಿತು ಎಲ್ಲವನ್ನೂ ಆಲಿಸುತ್ತಿದ್ದರು. ತಂದೆಯಂತೂ ಮಗನ ಲೀಲಾಪ್ರತಾಪವನ್ನು ಕಂಡು ಸಂತಸದ ಕಣ್ಣೀರು ಹರಿಸಿದರು. ಅಷ್ಟರಲ್ಲಿ ಅವರವರು ತಮಗೆ ತಿಳಿದಂತೆ ಬಾಲಕ ಶ್ರೀಪಾದನಿಗೆ ಹಲವಾರು ಪ್ರಶ್ನೆಗಳನ್ನು ಹಾಕುತ್ತಾರೆ. ಅದಕ್ಕೆ ಶ್ರೀಪಾದರು ಸೌಜನ್ಯದಿಂದ ಉತ್ತರಿಸಿದ್ದು ಹೀಗೆ. ಬಾಪನ್ನಾರ್ಯರು ಕೇಳುತ್ತಾರೆ, ಆ ಜಟಾಧಾರಿಯು ಯಾರೆಂದು ನಿನಗೆ ಗೊತ್ತಾ?
ಆಗ ಶ್ರೀಪಾದರು ಹೇಳುತ್ತಾರೆ, ಹೌದು ಗೊತ್ತು, ಆ ಜಟಾಧಾರಿಯೇ ಅಲ್ಲ, ಎಲ್ಲ ಜಟಾಧಾರಿಗಳ ಬಗ್ಗೆಯೂ ನನಗೆ ಗೊತ್ತು. ಬಾಪನ್ನಾರ್ಯರು ಕೇಳುತ್ತಾರೆ, ನೀನು ಮೂರು ವರ್ಷದ ಬಾಲಕ, ವಯಸ್ಸಿಗೆ ಮೀರಿದ ಮಾತನಾಡುತ್ತಿದ್ದೀಯ, ಎಲ್ಲರ ಬಗ್ಗೆ ತಿಳಿದಿರುವುದಕ್ಕೆ ನೀನೇನು ಸರ್ವಜ್ಞನೇ? ಶ್ರೀಪಾದರು ಹೇಳುತ್ತಾರೆ, ನನ್ನ ವಯಸ್ಸು ಮೂರು ವರ್ಷವೆಂದು ನೀವೆಲ್ಲ ಅಂದುಕೊಂಡಂತೆ ನಾನಂದುಕೊಂಡಿಲ್ಲ. ನನ್ನ ವಯಸ್ಸು ಅನೇಕ ಲಕ್ಷ ಸಂವತ್ಸರಗಳು. ನಾನು ಈ ಸೃಷ್ಟಿಗೆ ಮುಂಚೆಯೇ ಇದ್ದೆ, ಪ್ರಳಯದ ನಂತರವೂ ಇದ್ದೆ, ಸೃಷ್ಟಿಯ ಕಾರ್ಯಕಲಾಪಗಳು ನಡೆಯುವ ಸಮಯದಲ್ಲಿಯೂ ಇದ್ದೆ. ನಾನಿಲ್ಲದೆ ಸೃಷ್ಟಿಯ ಸ್ಥಿತಿ ಲಯಗಳು ನಡೆಯದು. ನಾನು ಸಾಕ್ಷೀಭೂತನಾಗಿ ಇವುಗಳನ್ನು ಗಮನಿಸುತ್ತಿರುವೆ. ಬಾಪನ್ನಾರ್ಯರು ಕೇಳುತ್ತಾರೆ, ಶ್ರೀಪಾದ, ತಾನು ಚಂದ್ರಮಂಡಲದಲ್ಲಿದ್ದೇನೆಂದರೆ ಚಂದ್ರಮಂಡಲದಲ್ಲಿ ಇದ್ದಂತಲ್ಲ, ಪ್ರತ್ಯಕ್ಷ ಅನಾದರವಿರಬೇಕು. ಸರ್ವಜ್ಞತ್ವ, ಸರ್ವಶಕ್ತಿತ್ವ, ಸರ್ವವ್ಯಾಪಕತ್ವ ಕೇವಲ ಜಗತ್ಪ್ರಭುವಿಗೆ ಇರಬೇಕ ಇರುವ ಲಕ್ಷಣಗಳು. ಆಗ ಶ್ರೀಪಾದರು ಹೇಳುತ್ತಾರೆ, ನಾನು ಸರ್ವೇ ಸರ್ವತ್ರ ಸ್ಥಿತವಾಗಿದ್ದು ಆದಿ ತತ್ವವು ಅಲ್ಲಿಯ ಅಲ್ಲಿಯ ಅವಶ್ಯಕತೆ ತಕ್ಕಂತೆ ನಾನು ಅಲ್ಲಿದ್ದಂತೆ ವ್ಯಕ್ತವಾಗುತ್ತೇನೆ. ವ್ಯಕ್ತವಾಗಲಿಲ್ಲವೆಂದ ಮಾತ್ರಕ್ಕೆ ನಾನು ಅಲ್ಲಿ ಇಲ್ಲವೆಂದಂತಲ್ಲ. ಜೀವರಾಶಿಯಲ್ಲಿನ ಅನ್ನ, ಪ್ರಾಣ, ಮನಸ್ಸು, ವಿಜ್ಞಾನ, ಆನಂದ ಕೋಶಗಳಲ್ಲಿ ನಾನು ಇರುತ್ತೇನೆ. ನಾನು ಇರುವುದರಿಂದಲೇ ಅವು ಆಯಾ ಕಾರ್ಯಕಲಾಪಗಳನ್ನು ಮಾಡಲು ಸಾಧ್ಯ. ನಾನು ಆ ಕೋಶಗಳಲ್ಲಿ ಇರುವಂತೆ ನಿನಗೆ ಅನುಭವಕ್ಕೆ ಬಾರದೆ ನೀನು ನಾನು ಅಲ್ಲಿದ್ದಂತೆ ಭಾವಿಸಲಾರೆ. ನಿನಗೆ ಅನುಭವಕ್ಕೆ ಬರಲಿಲ್ಲವೆಂದ ಮಾತ್ರಕ್ಕೆ ನಾನು ಅಲ್ಲಿ ಇರಲಿಲ್ಲವೆಂದು ಅರ್ಥವಲ್ಲ. ನಾನು ಸರ್ವತ್ರ ಇರುವೆನು. ಸಮಸ್ತ ಜ್ಞಾನ ವಿಜ್ಞಾನದಲ್ಲೂ ನನ್ನ ಪಾದ ಊರಿರುತ್ತದೆ. ನನ್ನ ಸಂಕಲ್ಪ ಮಾತ್ರದಿಂದಲೇ ಈ ಸೃಷ್ಟಿಯ ಅಂತ್ಯವಾಗುವುದು. ನಾನು ಶಕ್ತಿವಂತನು ಎಂದೆನ್ನುವುದರಲ್ಲಿ ಆಶ್ಚರ್ಯವೇನಿದೆ? ಆಗ ತಂದೆಯಾದ ಅಪ್ಪಲರಾಜ ಶರ್ಮರು ಕೇಳುತ್ತಾರೆ, ಮಗು, ಚಿಕ್ಕಂದಿನಿಂದಲೂ ನೀನು ನಮಗೆ ಸಮಸ್ಯೆಯಾಗಿದ್ದೀಯ. ನೀನು ಪದೇ ಪದೇ ದತ್ತಪ್ರಭುವಿನ ಅವತಾರವೆಂದು ಹೇಳುತ್ತೀಯ. ನರಸಿಂಹ ಸರಸ್ವತಿ ಎಂಬ ಹೆಸರಿನಲ್ಲಿ ಮತ್ತೆ ಅವತಾರವೆತ್ತುವೆನೆಂದು ಮತ್ತೆ ಮತ್ತೆ ಹೇಳುತ್ತಿದ್ದೀಯ. ಊರಿನ ಜನ ಇದೆಲ್ಲ ನಾಟಕ, ಬೂಟಾಟಿಕೆ, ಮನ ಚಾಂಚಲ್ಯದಿಂದಾದ ಬುದ್ಧಿವಂತಿಕೆ ಎಂದು ಮನಸ್ಸಿಗೆ ಬಂದಂತೆ ಮಾತನಾಡಿಕೊಳ್ಳುತ್ತಿದ್ದಾರೆ. ನಾವು ಬ್ರಾಹ್ಮಣರು, ನಮಗೆ ನಮ್ಮದೇ ಆದ ಧರ್ಮ ಕರ್ಮಗಳನ್ನು ಆಚರಿಸುವುದು ಒಳ್ಳೆಯದು. ಅದಕ್ಕೆ ಮೀರಿ ದೈವಾಂಶ ಸಂಭೂತನೆಂದು ಅವತಾರ ಪುರುಷನೆಂದು ಹೇಳಿಕೊಳ್ಳುವುದು ಕೇವಲ ಅಹಂಕಾರವೆನಿಸುತ್ತದೆ. ಆಗ ಶ್ರೀಪಾದರು ಉತ್ತರಿಸುತ್ತಾರೆ, ತಂದೆ, ನೀವು ಹೇಳುವುದನ್ನು ನಾನು ಇಲ್ಲವೆನ್ನಲಾರೆ, ಸತ್ಯವನ್ನು ಮುಚ್ಚಿಡಲಾರೆ. ನನ್ನ ಪಾಲಿನ ಬಾಕಿ ವಿಷಯಕ್ಕೆ ಬಂದಾಗ ನನಗೆ ಅದು ವಿನೋದವಾಗಿತ್ತು. ಪಂಚಭೂತಗಳಿಂದ ಸಾಕ್ಷಿ ಹೇಳಿಸುವಾಗ ನಾನು ದತ್ತಪ್ರಭುವಲ್ಲವೆಂದು ಸುಳ್ಳನ್ನು ಹೇಳಿಸುವುದು ತಪ್ಪಾಗದೆ. ಆಕಾಶವನ್ನು ಬೆಳಗುವ ಸೂರ್ಯನನ್ನು ನೋಡಿ ನೀನು ಸೂರ್ಯನಲ್ಲ ಎಂದ ಮಾತ್ರಕ್ಕೆ ಸೂರ್ಯ ಸೂರ್ಯನಾಗಲಾರನೆ. ಸತ್ಯವು ದೇಶ ಕಾಲ ಬಾಧಿತ.
ಮಾನವ ತತ್ವವೆಂದು ಹೇಗೆ ಅನುಭವಿಸುತ್ತಿದ್ದಾರೋ ಅದೇ ರೀತಿ ನಾನು ಸರ್ವಜ್ಞತ್ವ, ಸರ್ವಶಕ್ತಿತ್ವ, ಸರ್ವಾಂತರ್ಯಾಮಿತ್ವವಿರುವ ದತ್ತನೇ ನಾನೆಂಬ ತತ್ವವನ್ನು ನಿಮಗೆ ಮತ್ತೆ ಮತ್ತೆ ನೆನಪಿಸುತ್ತಿದ್ದೇನೆ. ಯುಗಗಳು ಕಳೆಯಬಹುದು, ಅನೇಕ ಜಗತ್ತುಗಳು ಸೃಷ್ಟಿ ಸ್ಥಿತಿ ಲಯವನ್ನು ಹೊಂದಬಹುದು. ಆದರೆ ಸಾಕ್ಷಾತ್ ದತ್ತನಾದ ನಾನು ದತ್ತನೇ ಅಲ್ಲದಿರುವುದಾದರೂ ಹೇಗೆ? ಬಾಪನ್ನಾರ್ಯರು ಕೇಳುತ್ತಾರೆ, ಶ್ರೀಪಾದ, ಜಟಾಧಾರಿ ಕಣ್ಮರೆಯಾಗುತ್ತಿದ್ದಂತೆ ಸುಬ್ಬಯ್ಯ ಶ್ರೇಷ್ಠಿ ಬಳಿ ಇರಬೇಕಾದ ತಾಮ್ರದ ಪಾತ್ರೆಗಳು ಮೂವತ್ತೊಂದರಲ್ಲಿ ಒಂದು ಮಾತ್ರ ಉಳಿದಿದೆ. ನೀನೇನಾದರೂ ಚಮತ್ಕಾರ ಮಾಡಿ ಅವುಗಳನ್ನು ಮಾಯ ಮಾಡಿದೆಯಾ? ಶ್ರೀಪಾದರು ಹೇಳುತ್ತಾರೆ, ಸರ್ವವೂ ಕಾಲ ಕರ್ಮ ವಶದಲ್ಲಿ ಏನೋ ಒಂದು ಕಾರಣದಿಂದ ನಡೆಯುತ್ತದೆ. ಕಾರಣವಿಲ್ಲದೆ ಏನೊಂದು ಆಗಲು ಸಾಧ್ಯವಿಲ್ಲ. ಇದು ಪ್ರಕೃತಿಯಲ್ಲಿನ ಅನುಲ್ಲಂಘನೀಯ ಶಾಸನ. ಈ ಸುಬ್ಬಯ್ಯ ಶ್ರೇಷ್ಠಿ ಹಿಂದಿನ ಕಾಲದಲ್ಲಿ, ಹಿಂದಿನ ಜನ್ಮದಲ್ಲಿ ಕಾಡಿನಲ್ಲಿರುವ ದತ್ತ ದೇವಸ್ಥಾನದಲ್ಲಿ ಪೂಜಾರಿ ಆಗಿದ್ದ. ಅಲ್ಲಿ ದತ್ತ ದರ್ಶನಕ್ಕೆ ಜನ ಬರುತ್ತಿದ್ದುದು ಅಪರೂಪ. ಇವನಲ್ಲಿ ಸ್ತ್ರೀ ಚಪಲ ಬಹಳವಿತ್ತು. ಸ್ತ್ರೀಲೋಲನಾದ ಇವನು ಪೂರ್ವಜರಿಂದ ಬಂದ ದೊಡ್ಡದಾದ ತಾಮ್ರದ ವಿಗ್ರಹವನ್ನು ಮಾರಿ ಅದರಿಂದ ಬಂದ ಹಣವನ್ನು ತನ್ನ ಚಪಲಕ್ಕೆ ವಿನಿಯೋಗಿಸಿಕೊಂಡ. ಜನರಿಗೆ ದತ್ತ ವಿಗ್ರಹವನ್ನು ಕಳುವಾಯಿತೆಂದು ಹೇಳಿದ. ಆ ಜಟಾಧಾರಿಯಾಗಿ ಬಂದವನು ಹಿಂದಿನ ಜನ್ಮದಲ್ಲಿ ಲೋಹವನ್ನು ಕರಗಿಸಿ ಬೇಕಾದದ್ದನ್ನು ತಯಾರಿಸಿಕೊಡುವಾತ. ಧನ ಧನದಾಸೆಯಿಂದ ದತ್ತ ವಿಗ್ರಹವನ್ನು ಕರಗಿಸಿದ. ಪರಿಣಾಮವಾಗಿ ಈ ಜನ್ಮದಲ್ಲಿ ಆತ ಹುಟ್ಟು ದರಿದ್ರನಾಗಿ ಜನಿಸಿದ. ದತ್ತ ವಿಗ್ರಹಕ್ಕೆ ಪೂಜಾರಿಯಾಗಿ ಅನೇಕ ಸಂವತ್ಸರಗಳು ಸೇವೆ ಮಾಡಿದ ಪುಣ್ಯದಿಂದ ಸುಬ್ಬಯ್ಯ ಶ್ರೇಷ್ಠಿ ಈ ಜನ್ಮದಲ್ಲಿ ಶ್ರೀಮಂತನಾಗಿ ಹುಟ್ಟಿದ. ಪೂರ್ವ ಜನ್ಮದಲ್ಲಿ ಇವರಿಬ್ಬರೂ ಸೇರಿ ಕರಗಿಸಿದ ದತ್ತ ವಿಗ್ರಹವನ್ನು ಮೂವತ್ತೆರಡು ತಾಮ್ರದ ಪಾತ್ರೆಗಳನ್ನಾಗಿ ಮಾಡಿ ಮಾರಿದರು. ಜಟಾಧಾರಿಯ ಮನೆಯವರು ನರಸಿಂಹನ ದೇವ ನರಸಿಂಹ ದೇವರನ್ನು ಆರಾಧಿಸುತ್ತಿದ್ದರು. ನರಸಿಂಹ ದೇವರ ಮುಂದೆ ಕುಳಿತು ಈ ಪಾತ್ರೆಗಳನ್ನು ಮಾಡಿದ. ಅದಕ್ಕೆ ದೈವ ಸಂಕಲ್ಪದಿಂದ ನರಸಿಂಹ ಮೂವತ್ತೆರಡು ಅವತಾರದ ಅಂಶ ಆ ಪಾತ್ರೆಗಳಲ್ಲಿ ಲಭಿಸಿತು. ಈ ಜನ್ಮದಲ್ಲಿ ಪೂರ್ವಜನ್ಮದ ಜ್ಞಾನವಿದ್ದ ಜಟಾಧಾರಿ ನನ್ನನ್ನು ಅನನ್ಯ ಭಕ್ತಿಯಿಂದ ಪೂಜಿಸಿದ. ತನ್ನ ದಾರಿದ್ರ್ಯವನ್ನು ಹೋಗಲಾಡಿಸೆಂದು ಮನಸಾರೆ ಪ್ರಾರ್ಥಿಸಿದ. ನಾನು ಆತನಿಗೆ ಸ್ವಪ್ನದಲ್ಲಿ ದರ್ಶನವಿತ್ತು ಪೀಠಿಕಾಪುರಕ್ಕೆ ಬರಬೇಕೆಂದು, ನನ್ನ ಕೈಯಾರೆ ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಬೇಕೆಂದು, ಅದಕ್ಕೆ ಪ್ರತಿಯಾಗಿ ಹತ್ತು ವರಾಹಗಳನ್ನು ಸುಬ್ಬಯ್ಯ ಶ್ರೇಷ್ಠಿಗೆ ಕೊಟ್ಟು ನನ್ನನ್ನು ಬಂಧ ವಿಮುಕ್ತನನ್ನಾಗಿ ಮಾಡಬೇಕೆಂದು ತಿಳಿಸಿದೆ. ಆತ ಹಾಗೆ ಮಾಡಿ ಧನ್ಯನಾದ. ಅವನ ಆರ್ಥಿಕ ಸಮಸ್ಯೆ ಊಹಿಸಲಾಗದ ರೀತಿಯಲ್ಲಿ ಹೋಗುವಂತೆ ಅವನನ್ನು ಅನುಗ್ರಹಿಸಿದೆ. ಆತ ಇದನ್ನು ಮಾಡಲೆಂದೇ ಜಟಾಧಾರಿಯಾಗಿ ತಿರುಗುತ್ತಿದ್ದ. ನನಗೆ ಈ ಜಟಾಧಾರಿ ಬಗ್ಗೆ ಎಲ್ಲವೂ ತಿಳಿದಂತೆ ತಾನೇ.
ಈ ಸುಬ್ಬಯ್ಯ ಶ್ರೇಷ್ಠಿ ನಮ್ಮ ಕುಟುಂಬದಿಂದ ಅಕ್ರಮವಾಗಿ ಹತ್ತು ವರಹಗಳು ವಸೂಲು ಮಾಡಬೇಕೆಂದುಕೊಂಡ. ಇವನಿಗೆ ಹತ್ತು ವರಹಗಳು ಸಿಗುವಂತೆ ಮಾಡಿದೆ. ಆದರೆ ಅದಕ್ಕೆ ಪ್ರತಿಯಾಗಿ ಇವನ ಪೂರ್ವಜನ್ಮಕೃತ ಪುಣ್ಯವೆಲ್ಲ ಹೋಗುವಂತೆ ಮಾಡಿದೆ. ನರಸಿಂಹನ ಅವತಾರದಲ್ಲಿ ಮೂವತ್ತೆರಡು ಲಕ್ಷಣಗಳು ನನ್ನ ಅವೆರಲ್ ಅವೆಲ್ಲವೂ ನನ್ನಲ್ಲೇ ಇರುವುದರಿಂದ ನನ್ನದು ಮೂವತ್ತ ಮೂರನೇ ಅವತಾರ. ಆದ್ದರಿಂದ ನಿನ್ನ ವಂಶದಲ್ಲಿ ಮೂವತ್ತ ಮೂರನೆಯವರು ಇರುವಾಗ, ಬಾಪನ್ನಾರ್ಯರ ಮೂವತ್ತ ಮೂರನೆಯ ಕುಡಿ ನಡೆಯುತ್ತಿರುವಾಗ, ನಾನು ಜನಿಸಿದ ಬಾಪನ್ನಾರ್ಯರ ಮನೆ ನನ್ನ ಜನ್ಮಸ್ಥಾನದಲ್ಲಿ ನನ್ನ ಪಾದುಕೆಗಳು ಪ್ರತಿಷ್ಠಾಪಿಸಲ್ಪಡುತ್ತದೆ. ವತ್ಸವಾಯಿಯವರಿಗೆ, ಮಲ್ಲಾದಿಯವರಿಗೆ, ವೆಂಕಟಪ್ಪಯ್ಯ ಶ್ರೇಷ್ಠಿಗಳಿಗೆ ಇದೇ ನನ್ನ ಅಭಯ. ನಿಮ್ಮ ಸಹಿತವಾಗಿ ಲೋಕದಲ್ಲಿ ಯಾರೇ ಆಗಲಿ, ಯಾರೇ ಆಗಿದ್ದರೂ ಸರಿ, ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಭವ್ಯ ರೂಪವನ್ನು ನವವಿಧ ಭಕ್ತಿಗಳಲ್ಲಿ ಅಥವಾ ಯಾವ ಮಾರ್ಗದಲ್ಲಾದರೂ ನನ್ನನ್ನು ಆರಾಧಿಸಿದ್ದಲ್ಲಿ ಅದೃಶ್ಯ ರೂಪದಲ್ಲಿ ಕಾವಲು ಕಾಯುತ್ತಿರುತ್ತೇನೆ. ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಮುಂತಾದವುಗಳನ್ನು ಅದೃಶ್ಯ ರೂಪದಲ್ಲಿ ಸದಾ ಕಾಪಾಡುತ್ತೇನೆ. ಶ್ರೇಷ್ಠಿಗಳು ಶ್ರೀಪಾದರನ್ನು ತಮ್ಮ ಎದೆಗೊತ್ತಿಕೊಂಡರು. ಅವರ ಕಣ್ಣುಗಳಿಂದ ಆನಂದ ಬಾಷ್ಪ ಹರಿಯತೊಡಗಿತು. ಬಾಪನ್ನಾರ್ಯರ ಬಾಯಿಂದ ಮಾತು ಹೊರಡಲಿಲ್ಲ. ಸುಮತಿಗೆ ಇದೆಲ್ಲ ಕನಸೇ, ವೈಷ್ಣವ ಮಾಯೆಯೇ ಎಂಬ ಸಂದೇಹಕ್ಕೆ ಒಳಗಾದಳು. ಅಪ್ಪಲ ರಾಜ ಶರ್ಮ ಮೂಕವಿಸ್ಮಿತರಾದರು. ಶ್ರೀಪಾದರ ಅಣ್ಣಂದಿರಿಬ್ಬರು ಶ್ರೀಪಾದರತ್ತ ಭಯದಿಂದ ನೋಡುತ್ತಿದ್ದರು. ಇವನು ನಮ್ಮ ತಮ್ಮನ ಇಲ್ಲವೇ ದತ್ತಪ್ರಭುವೇ, ಏನಿದು ವಿಚಿತ್ರವೆಂದು ಆಲೋಚಿಸ ಹತ್ತಿದರು. ಅಷ್ಟರಲ್ಲಿ ಬಾಪನ್ನಾರ್ಯರು, ಶ್ರೀಪಾದ, ಆಯಾ ಸ್ಪಂದನ ಶಕ್ತಿಗಳು ಮಾನವ ರೂಪ ಹೊಂದಿದಾಗ ಪತ್ನಿಯಾಗಿದ್ದೆಯಲ್ಲವೇ? ಇದು ಸ್ತ್ರೀಲಂಪಟವಲ್ಲದೆ ಇನ್ನೇನು? ಅವತಾರ ಪುರುಷರ ವಿಷಯದಲ್ಲಿ ಇದು ಲೀಲೆ, ನಮ್ಮಂಥವರ ವಿಷಯದಲ್ಲಿ ಆದರೆ ಸ್ತ್ರೀಲಂಪಟತ್ವ. ಏನಿದು ಪಕ್ಷಪಾತ ವೈಖರಿ ಎನ್ನಲು ಶ್ರೀಪಾದರು ಹೇಳಿದರು, ಶ್ರೀಕೃಷ್ಣನಿಗೆ ಎಂಟು ಪತ್ನಿಯರು, ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರು ಇದ್ದು ಆತ ಬ್ರಹ್ಮಚಾರಿಯೇ ಅಷ್ಟೇ ಹೊರತು ನೀನಂದುಕೊಂಡಂತೆ ಸ್ತ್ರೀ ಲಂಪಟನಲ್ಲ. ಇದು ದೇಹ ಸಂಬಂಧವಲ್ಲ, ಕೇವಲ ಆತ್ಮ ಸಂಬಂಧ ರೀತ್ಯ ಪತ್ನಿಯರು. ಭರಿಸಲಾಗುವ ಆತ್ಮ ಪತ್ನಿ, ಭರಿಸುವ ಆತ್ಮಪತಿ, ಇದಕ್ಕಿಂತ ಬೇರಿನ್ನೇನಿದೆ? ಅತ್ತ ದೇವೇಂದ್ರ ಮಾನವತ್ವವನ್ನು ಹೊಂದುವಂತೆ ಶಪಿಸಿದಾಗ ಶಚೀದೇವಿ ದ್ರೌಪದಿಯಾಗಿ ಹುಟ್ಟಿದಳು. ದೇವೇಂದ್ರನೇ ಐದು ರೂಪಗಳನ್ನು ಧರಿಸಿ ಪಾಂಡವರಾಗಿ ಹುಟ್ಟಿದ. ದ್ರೌಪದಿ ಐದು ಜನ ಗಂಡಂದಿರನ್ನು ಹೊಂದಿದ್ದರೂ ಶಯನ ಸುಖ ಹೊಂದಿದ್ದು ಕೇವಲ ಅರ್ಜುನನ ಹತ್ತಿರ ಮಾತ್ರ. ಧರ್ಮ ಬೇರೆ, ಧರ್ಮ ಸೂಕ್ಷ್ಮ ಬೇರೆ. ಕುಂತಿಗೆ ಹೇಳಿದ ಮಾತನ್ನು ಹಿಂತಿರುಗಿ ಪಡೆಯುವ ಅಭ್ಯಾಸವಿರಲಿಲ್ಲ. ದ್ರೌಪದಿ ವರಿಸಿದ್ದು ಕೇವಲ ಅರ್ಜುನನನ್ನು ಮಾತ್ರವೇ. ಮತ್ಸ್ಯ ಯಂತ್ರವನ್ನು ಭೇದಿಸಿದ್ದು ಅರ್ಜುನ. ಧರ್ಮಪತ್ನಿಗೆ ಆರು ಲಕ್ಷಣಗಳಿರಬೇಕು. ರೂಪದಲ್ಲಿ ಲಕ್ಷ್ಮಿಯಂತೆ, ಪ್ರಸನ್ನತಾ ಲಕ್ಷಣ ದ್ರೌಪದಿಯಂತೆ, ಕ್ಷಮಾಗುಣದಲ್ಲಿ ಭೂದೇವಿಯನ್ನು ಹೋಲುವಂತಿರಬೇಕು. ಭವಿಷ್ಯದಲ್ಲಿ ನಡೆಯುವುದೆಲ್ಲ ಸಹದೇವನಿಗೆ ತಿಳಿದಿತ್ತು. ಕೌರವ ಪಾಂಡವರ ಯುದ್ಧ ಆಗಿಯೇ ಆಗುತ್ತದೆಂದು ಗೊತ್ತಿತ್ತು. ಆದರೆ ಅದು ಆಗುವುದಕ್ಕೆ ಮುನ್ನ ಎಷ್ಟೆಷ್ಟೋ ಘಟನೆಗಳು ನಡೆಯಬೇಕಾಗಿತ್ತು. ಅದರಲ್ಲಿ ದುಃಖದಾಯಕ ಘಟನೆಗಳು ಕೂಡ ಇದ್ದವು. ಇದೆಲ್ಲವನ್ನೂ ತಿಳಿದುಕೊಂಡವನಿಗೆ ಬೇಸರ, ಕೋಪ ಬಹಳ ಇರುತ್ತಿತ್ತು. ಅದಕ್ಕೆ ಸಹದೇವನೊಂದಿಗೆ ವ್ಯವಹರಿಸುವಾಗ ದ್ರೌಪದಿ ಬಹಳ ಸಹನೆಯಿಂದ ವರ್ತಿಸುತ್ತಿದ್ದಳು. ಭೀಮ ತಿಂಡಿಬಾಕ, ತಿನ್ನುವುದರಲ್ಲಿ ಯಾವಾಗಲೂ ಮನಸ್ಸಿದ್ದು ಹಾಗೆಯೇ ಬಲಾಢ್ಯನಾದ್ದರಿಂದ ಅಂತಹುದೇ ಕೆಲಸಗಳನ್ನು ಮಾಡುತ್ತಿದ್ದ. ದ್ರೌಪದಿ ಅವನೊಂದಿಗೆ ವ್ಯವಹರಿಸುವಾಗ ದಾಸಿಯಂತೆ ವ್ಯವಹರಿಸುತ್ತಿದ್ದಳು. ಧರ್ಮರಾಜ ಪಾಂಡವರಲ್ಲಿ ಅಗ್ರಜ. ರಾಜನೀತಿಗೆ ಸಂಬಂಧಿಸಿದಂತೆ ಅವನ ಮನಸ್ಸು ಸಮಸ್ಯೆಗಳಿಂದ ತುಂಬಿರುತ್ತಿತ್ತು. ಅದಕ್ಕಾಗಿ ದ್ರೌಪದಿ ಧರ್ಮರಾಜನಿಗೆ ಮಂತ್ರಿಯಂತೆ ತಕ್ಕ ಸಲಹೆ ಕೊಡುತ್ತಿ ಸಲಹೆ ಕೊಡುತ್ತಿದ್ದಳು. ನಕುಲ ಕತ್ತಿ ವರಸೆಯಲ್ಲಿ ಪ್ರವೀಣ. ಎರಡು ಮಳೆಯ ಹನಿಯ ನಡುವೆ ಒದ್ದೆಯಾಗದಂತೆ ಕತ್ತಿ ಆಡಿಸಬಲ್ಲಷ್ಟು ನಿಪುಣತೆ, ಯುದ್ಧ ವಿದ್ಯಾ ನೈಪುಣ್ಯತೆ ತೋರಿಸಲು ಚುರುಕಾಗಿರಬೇಕು. ಅದಕ್ಕನುಗುಣವಾದ ಭಕ್ಷ್ಯಭೋಜ್ಯಗಳನ್ನು ದ್ರೌಪದಿ ಮಾಡುತ್ತಿದ್ದಳು. ತಾಯಿ ಮಗುವಿನ ಮನಸ್ಸನ್ನು ತಿಳಿದುಕೊಂಡು ಕೊಡುವಂತೆ ದ್ರೌಪದಿ ನಕುಲನೊಂದಿಗೆ ವ್ಯವಹರಿಸುತ್ತಿದ್ದಳು. ಶಯ್ಯ ಸುಖ ಕೊಡಲು ರಂಭಿಯನ್ನು ಮೀರಿಸಿದ ಚಾತುರ್ಯದಿಂದ ಅರ್ಜುನನನ್ನು ತಣಿಸುತ್ತಿದ್ದಳು. ಧರ್ಮ ಭಂಗವಾಗದಂತೆ ಐದು ಸೋದರರಿಗೂ ಪತ್ನಿಯಾದರೂ ಶಯನ ಸುಖವೆತ್ತಿದ್ದು ಅರ್ಜುನನಿಗೆ ಮಾತ್ರವೇ. ಇಷ್ಟೆಲ್ಲ ಹೇಳುತ್ತಿದ್ದಂತೆ ಅತ್ತ ನರಸಿಂಹವರ್ಮರು ಶ್ರೀಪಾದರನ್ನು ತಮ್ಮ ಮಡಿಲಿಗೆ ತೆಗೆದುಕೊಂಡರು. ಆಗ ಶ್ರೀಪಾದರು ವರ್ಮರಿಗೆ ಹೇಳಿದರು, ತಾತ, ನಾಳೆ ನಾವಿಬ್ಬರು ನಮ್ಮ ಭೂಮಿಯನ್ನು ನೋಡಲು ಹೋಗೋಣ. ಅದೆಷ್ಟು ದಿನದಿಂದಲೂ ಭೂಮಾತೆ ನನ್ನನ್ನು ಶ್ರೀಪಾದ ಪ್ರಭು ನಿನ್ನ ಪಾದ ಸ್ಪರ್ಶದಿಂದ ನನ್ನನ್ನು ಪುನೀತಳನ್ನಾಗಿಸುವುದಿಲ್ಲವೇ ಎಂದು ಆರ್ತಳಾಗಿ ಪ್ರಾರ್ಥಿಸುತ್ತಿದ್ದಾಳೆ. ಆರ್ತತ್ರಾಣ ಪರಾಯಣನೆಂದು ನನಗೆ ಬಿರುದಿರುವುದು ಅಲ್ಲವೇ ಎಂದರು. ಅದಕ್ಕೆ ವರ್ಮರು, ಮಗು ಶ್ರೀಪಾದ, ನನ್ನದೊಂದು ಚಿಕ್ಕ ಬಿನ್ನಹ. ನಮಗೆ ಪೀಠಿಕಾಪುರದ ಸಮೀಪದಲ್ಲೇ ಸ್ವಲ್ಪ ಜಮೀನಿದೆ. ಅಲ್ಲಿಯವರಿಂದಲೇ ಸಾಗುವಳಿ ಮಾಡಿಸುತ್ತಿದ್ದೇನೆ. ಹಳ್ಳಿಯವರಿಗೆ ಕಡಿಮೆ ಬೆಲೆಗೆ ಕೊಟ್ಟು ಜಮೀನುದಾರಿ ವ್ಯವಹಾರಗಳನ್ನು ನೋಡಿಕೊಳ್ಳಲು ತಂದೆಯವರನ್ನು ಕರುಣಿ ಕರುಣಿಕರನ್ನಾಗಿಸುವುದೆಂಬುದು ನನ್ನ ಅಭಿಪ್ರಾಯ. ಸದ್ಯಕ್ಕೆ ಅಯನವಿಲ್ಲ, ಕರುಣಿಕರಾಗಿ ನಾವಿಲ್ಲವಲ್ಲ ಎಂದರು. ಆಗ ಶ್ರೀಪಾದರು ನಗುತ್ತಾ, ತಾತ, ನೀವು ನಿಮ್ಮ ಜಮೀನುದಾರಿ ವಿಷಯವನ್ನೇ ಆಲೋಚಿಸುತ್ತಿದ್ದೀರಿ. ನನ್ನ ನನ್ನ ಜಮೀನುದಾರಿ ವಿಷಯವನ್ನೇ ಆಲೋಚಿಸುತ್ತಿಲ್ಲ. ಇದು ನನಗೆ ಸಮ್ಮತವಲ್ಲ. ಮೊದಲು ತಂದೆಯವರನ್ನು ಕರುಣಿಕರಾಗಲಿ. ಆದರೆ ನಾನು ಮಾಡಲಿರುವ ಕರುಣಿಕ ಕೆಲಸ ವಿಶ್ವವ್ಯಾಪಿ. ನನ್ನ ಲೆಕ್ಕಗಳು ಅನೇಕ. ಪ್ರತಿದಿನವೂ ಕೋಟಿಗಟ್ಟಲೆ ಪುಣ್ಯರಾಶಿ ಖರ್ಚು ಕಾಣಿಸುತ್ತಿರುತ್ತದೆ. ನನ್ನ ಅವತಾರ ವಿಶ್ವ ಕುಂಡಲಿನಿಯನ್ನು ರಚಿಸು ಚಲಿಸುವಂತೆ ಮಾಡುವುದು. ಮನುಷ್ಯರಿಗೆ ಇರುವಂತೆ ಗ್ರಾಮ, ಪಟ್ಟಣ, ಪುಣ್ಯಕ್ಷೇತ್ರಗಳಿಗೂ ಕೂಡ ಕುಂಡಲಿನಿಯಿದೆ. ಇದು ಸಾಂದ್ರ ಸಿಂಧುವೇದ ತಿಳಿದವರಿಗೆ ಮಾತ್ರವೇ ಅರಗಿಸಿಕೊಳ್ಳಬಹುದಾದ ರಹಸ್ಯ. ಪೀಠಿಕಾಪುರ ಕುಂಡಲಿಯನ್ನು ಬಾಪನ್ನಾರ್ಯರು, ವೆಂಕಟಪ್ಪಯ್ಯ ಶ್ರೇಷ್ಠಿ, ವತ್ಸವಾಯಿ ಮೂವತ್ತ ಮೂರನೆಯ ತಲೆಮಾರಿನಲ್ಲಿ ಕದಲಿಸಬಹುದು. ಆದರೆ ಆತುರವೇಕೆ? ಅದೃಷ್ಟವಶಾತ್ ನಿಮಗೆ ಸಿಕ್ಕಿದ ಈ ಮಹಾಪುಣ್ಯ ಅವಕಾಶವನ್ನು ಪ್ರತಿ ಕ್ಷಣವೂ ಸದ್ವಿನಿಯೋಗ ಮಾಡಿಕೊಳ್ಳಿರಿ ಎಂದರು.
ನರಸಿಂಹವರ್ಮರು ಶ್ರೀಪಾದರನ್ನು ಪೀಠಿಕಾಪುರದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಲು ಈ ರೀತಿ ಪ್ರಯತ್ನಿಸಿದರು ಎನ್ನುವ ಸಂಗತಿಯು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಸಾರಾಸಾರವಾಗಿ ವಿವರಿಸಲ್ಪಟ್ಟಿದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.